ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ನಗರದ ಛತ್ರಪತಿ ಶಿವಾಜಿ ಮಹಾರಾಜ ಸಾಂಸ್ಕೃತಿಕ ಭವನದಲ್ಲಿ ಕರ್ನಾಟಕ ಸರಕಾರದ ಗ್ಯಾರಂಟಿ ಯೋಜನೆಗಳ ಸಮಾವೇಶ ಸಮಾರಂಭ ಆಯೋಜಿಸಲಾಗಿತ್ತು. ಆದರೆ ಇಲ್ಲಿ ಕಾಂಗ್ರೆಸ್ ಪಕ್ಷದ ಅಥವಾ ಕರ್ನಾಟಕ ರಾಜ್ಯ ಸರಕಾರದ ಕಾರ್ಯಕ್ರಮ ನಡೆಸಿದರು ಎಂದು ಸ್ಪಷ್ಟವಾಗಿ ತಿಳಿದು ಬಂದಿರುವುದಿಲ್ಲ. ಹಾಗೂ ಉಪಸ್ಥಿತರಿದ್ದ ಗಣ್ಯರು ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸ್ವಾಗತವನ್ನು ತಹಶೀಲ್ದಾರ್ ಎಂಎನ್ ಬಳಿಗಾರವರು ನೆರವೇರಿಸಿದರು. ಪ್ರಾಸ್ತಾವಿಕ ಭಾಷಣ ಬೆಳಗಾವಿ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ನೆರವೇರಿಸಿದರು. ಕರ್ನಾಟಕ ರಾಜ್ಯ ಲೋಕೋಪಯೋಗಿ ಸಚಿವ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ ಜಾರಕಿಹೊಳಿಯವರು ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಸಾಮಾನ್ಯ ನಾಗರಿಕರ ಹಿತ ಕಾಯುವ ಸರ್ಕಾರವಾಗಿದ್ದು, ಕಳೆದ ಆರು ತಿಂಗಳಿಂದ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನರವರ ನೇತೃತ್ವದ ಸರ್ಕಾರ ಆರ್ಥಿಕ ಸಬಲೀಕರಣಕ್ಕಾಗಿ ಸಾರ್ವಜನಿಕರಿಗೆ ಐದು ಖಾತರಿ ಯೋಜನೆಗಳನ್ನು ನೀಡಿದೆ ಎಂದು ಜಾರಕಿಹೊಳಿ ಮಾತನಾಡಿ, ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕಾಗಿ ಕಾಂಗ್ರೆಸ್ ಸರ್ಕಾರದ ಅನ್ನಭಾಗ್ಯ ಯೋಜನೆ, ಗೃಹ ಲಕ್ಷ್ಮೀ ಯೋಜನೆ, ಗೃಹಜ್ಯೋತಿ ಯೋಜನೆ, ಮಹಿಳಾ ಶಕ್ತಿ ಯೋಜನೆ, ಯುವ ನಿಧಿಯಂತಹ ಯೋಜನೆಗಳನ್ನು ಜಾರಿಗೊಳಿಸುವ ಮೂಲಕ ನಾಗರಿಕರ ಆರ್ಥಿಕ ಅಭಿವೃದ್ಧಿ ಸಾಧಿಸಲು ಕೆಲಸ ಮಾಡಿದೆ. ದೇಶದ ಅಭಿವೃದ್ಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಅತ್ಯಂತ ಮಹತ್ವದ ಕೊಡುಗೆ ನೀಡಿದ್ದು, ವೈಜ್ಞಾನಿಕ ವಿಧಾನವನ್ನು ಗಮನದಲ್ಲಿಟ್ಟುಕೊಂಡು ಶಾಲಾ ಕಾಲೇಜುಗಳು ಮತ್ತು ತಂತ್ರಜ್ಞಾನದಲ್ಲಿ ಮಹತ್ವದ ಕೊಡುಗೆ ನೀಡಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮಾಜಿ ಶಾಸಕ ಕಾಕಾಸಾಹೇಬ ಪಾಟೀಲ, ಮಾಜಿ ಇಂಧನ ಸಚಿವ ವೀರಕುಮಾರ ಪಾಟೀಲ, ಚಿಕ್ಕೋಡಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ಕಾಂಗ್ರೆಸ್ ಪಕ್ಷದ ನಾಯಕರುಗಳಾದ ಸುಪ್ರಿಯಾ ಪಾಟೀಲ, ರಾಜೇಂದ್ರ ವಡ್ಡರ, ಸುಮಿತ್ರಾ ಉಗಳೆ, ಕಾರ್ಯಕರ್ತರು ತಮ್ಮ ಅನಿಸಿಕೆ, ಪ್ರತಿಕ್ರಿಯೆಗಳನ್ನು ವ್ಯಕ್ತಪಡಿಸಿ ಸರ್ಕಾರದ ಯೋಜನೆಗೆ ಸಂಬಂಧಿಸಿದಂತೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಪಂಕಜ ಪಾಟೀಲ್, ರಾಜೇಶ ಕದಂ, ಅಣ್ಣಾಸಾಹೇಬ ಹಾವಳೆ, ರೋಹನ್ ಸಾಳವೆ, ವರ್ಷಾ ಚೌಹಾಣ, ನಿಕು ಪಾಟೀಲ್, ಬಸವರಾಜ ಪಾಟೀಲ, ಸಂದೀಪ್ ಚಾವರೇಕರ್ ಹಾಗೂ ಸರಕಾರಿ ಅಧಿಕಾರಿಗಳಾದ ಉಪವಿಭಾಗ ಅಧಿಕಾರಿಗಳು ಹಾಗೂ ಉಪವಿಭಾಗೀಯ ದಂಡಾಧಿಕಾರಿಗಳು ಶ್ರೀಮತಿ ಮಹಬೂಬಿ, ತಾಲೂಕ ಪಂಚಾಯತ ಅಧಿಕಾರಿಗಳು ಸುನೀಲ ಮದ್ದಿನ, ಪೌರಾಯುಕ್ತರು ಜಗದೀಶ ಹುಲಗೆಜ್ಜಿ ಸೇರಿದಂತೆ ಪೊಲೀಸ ಇಲಾಖೆ, ಕಂದಾಯ ಇಲಾಖೆ, ಇನ್ನುಳಿದ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದು, ಈ ಬೃಹತ್ ಸಭೆಗೆ ಮಹಿಳೆಯರು ದೊಡ್ಡ ಪ್ರಮಾಣದಲ್ಲಿ ಪಾಲ್ಗೊಂಡಿದ್ದರು.
उद्या येणाऱ्या पाच वर्षामध्ये चालू राहणार आहे, हे आपण सर्वांनी लक्षात ठेवावं आणि काँग्रेसच्या पाठीमागे राहावं एवढी विनंती करतो. बोलायला संधी.
ಶ್ರೀಮತಿ ಸುಮಿತ್ರಾ ಉಗಡೆ ಮೇಡಮ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಕಾರದಗಾ, ಇವರು ತಮ್ಮ ಅನಿಸಿಕೆಯನ್ನ ಹೇಳ್ಬೇಕಂತ.
माननीय काकासाहेब पाटील व तसेच आमचे मार्गदर्शक माजी ऊर्जामंत्री वीरकुमार साहेब पाटील व चिकोडी जिल्हा काँग्रेसचे अध्यक्ष आमचे मार्गदर्शक चिंगळे सर व तसेच राजेशअण्णा कदम, बसवण्णा पाटील, रोहनअण्णा साळवे, पंकजअण्णा पाटील व माजी जिल्हा पंचायत सदस्य सुमित्रा उगळेताई, सुप्रिया पाटीलताई, तसेच निपाणी महिला अध्यक्ष परवा झालेले वर्षाताई चव्हाण व तसेच मंचावर उपस्थित असलेले सर्व मान्यवर व तसेच एसी डी सी व तहसीलदार साहेब. मी कन्नडमध्ये थोड्याच वेळात भाषण संपवतो. कन्नड का बोलतो की इथं अधिकारी वर्ग आहे, त्यांना मराठी कळत नाही, त्यामुळं कन्नड सांगितलं की आपल्या समस्या.
या तुम्हाला सांगितले, आता त्याचं संख्यात्मक माहिती तुम्हाला सांगितले. निपाणी भागामध्ये, निपाणी तालुक्यामध्ये किती महिलांना पासष्ट हजार, आज इथं जवळजवळ एक दहा हजार महिला असतील, परंतु अजून पन्नास हजार महिला ज्या दोन हजार रुपये घेतलेले घरात आहेत, त्यांना सुद्धा तुम्ही जाऊन सांगायला पाहिजे की तुम्ही घरात दोन हजार रुपये घेताय ते आमचे आहेत, काँग्रेस पक्षाचे आहेत, माझ्या पक्षाचे आहेत म्हणून सांगायला पाहिजे. ते सांगण्याचं काम काँग्रेस कार्यकर्त्यांनी करायला पाहिजे. आणि बंधूंनो, अधिक काही न बोलता तुम्ही या योजना यशस्वीपणे काँग्रेस सरकार चालवलेल्या आहे, या कधीही बंद होणार नाही. या कधी बीजेपीच्या खोट्या अफवेला बळी पडू नका. हे बंद करतील, ते बंद करतील, बंद होणार नाही. आम्ही तुमच्याशी प्रामाणिक आहोत, तुम्ही आमच्याशी प्रामाणिक राहा, इतकीच मागणी आमची असणार आहे. बोलण्यासाठी संधी उपलब्ध करून दिल्याबद्दल संयोजकांना धन्यवाद देऊन मी माझ्या शब्दांना विराम देतो. यानंतर
ಶಾಲಾ ಕಾಲೇಜುಗಳನ್ನು ಕಟ್ಟಿದೆ, ಯೂನಿವರ್ಸಿಟಿಗಳನ್ನು ಕಟ್ಟಿದೆ, ಕಲಿಕೆ ಮುಖ್ಯ ಸುಧಾರಣೆ ಮಾಡಿದೆ. ಸಾಕಷ್ಟು ವಿಜ್ಞಾನದಲ್ಲಿ ಹೆಸರುವಾದ ಸಂಸ್ಥೆಗಳನ್ನು ಕಟ್ಟುವ ಮೂಲಕ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿದೆ. ಅದಕ್ಕಾಗಿ ಈ ದೇಶವನ್ನು ಕಟ್ಟುವಲ್ಲಿ.
ಏನು?
ಸರ್, ಇವತ್ತು ಎಲ್ಲ ಕಡೆನೂ ಗ್ಯಾರಂಟಿ ಸಮಾವೇಶ ಆಗ್ತಾ ಇದೆ, ವಿಶೇಷವಾಗಿ ನಿಪ್ಪಾಣಿ ಆಗ್ತಾ ಇದೆ, ಮತ್ತೆ ಎಲ್ಲೆಲ್ಲ ಆಗ್ತಾ ಇದೆ?
ಎಸ್. ಹಾಂ, ಹೌದು, ಎಲ್ಲ ಕಡೆ ಮಾಡ್ತೀವಿ. ಜಿಲ್ಲೆ ಎಲ್ಲ ತಾಲೂಕು ವೈಸ್ ಮಾಡೋಂಥ ಸರ್ಕಾರ ಆದೇಶ ಆಗಿದೆ.
ಹಾಂ
ಸೊ ಹೀಗಾಗಿ ಈಗಾಗಲೇ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಮ ಇದಾದ್ಮೇಲೆ ಇದೆ. ಮೊನ್ನೆ ಜಿಲ್ಲಾ ಮಟ್ಟದ್ದು ಬೆಳಗಾವಿಯಲ್ಲಿ ಮಾಡಿದ್ವಿ. ಬೆಳಗಾವಿ ಗ್ರಾಮೀಣ ಕೂಡ ಅಲ್ಲಿ ಕೂಡ ಮಾಡಿದ್ದಾರೆ. ಎಲ್ಲೆಲ್ಲಿ ಎಮ್ ಎಲ್ ಗಳಿಗೆ ಅನುಕೂಲ ಇದೆ ಮಾಡ್ತಾ ಇದ್ದಾರೆ. ಮಾಡ್ಲಿಕ್ಕೆ ಸರ್ಕಾರ ಕೂಡ ಆದೇಶ ಮಾಡಿದೆ, ಹೀಗಾಗಿ ಮಾಡ್ತಾ ಇದ್ವಿ.
ಸರ್, ಈಗ ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇದೆ, ಅಭ್ಯರ್ಥಿಗಳು ಫೈನಲ್ ಆಗ್ತಾ ಇಲ್ಲ, ಕಾರ್ಯಕರ್ತರು ಗೊಂದಲದಲ್ಲಿದ್ದಾರೆ.
ಹಾಂ, ಎಲ್ಲಿ ಯಾವ ಗೊಂದಲ ಯಾಕೆ ಇರ್ತಾರೆ? ಕೊಟ್ಟೆ ಕೊಡ್ತಾರೆ. ಇನ್ನೂ ಎಲ್ಲಿ ಎಲೆಕ್ಷನ್ ಡಿಕ್ಲೇರ್ ಆಗಿಲ್ಲ, ಆಗಬೇಕು, ಇನ್ನೂ ಟೈಮ್ ಇದೆ ಅದಕ್ಕೆ.
ಸರ್, ಚಿಕ್ಕೋಡಿಯಿಂದ ನಿನ್ನೆ ಪ್ರಕಾಶ್ ಹುಕ್ಕೇರಿ ಸಹ ಹಾಲು ಮತಕ್ಕೆ ಕೊಡಬೇಕು ಅನ್ನುವಂಥದ್ದು ನಿಮ್ಮ ವಿಚಾರನೂ ಕೂಡ ಅದೇ ಇದೆ.
ಹೌದು, ಅದೇ ಇದೆ, ಅದೇ ಚರ್ಚೆ ನಡೀತಾ ಚರ್ಚೆ ನಡೀತಾ ಅಂತಿಮವಾಗಿ ಹೇಳಿದ್ರಲ್ಲ, ಅಂತಿಮವಾಗಿ ಹೈಕಮಾಂಡ್ ಡಿಸಿಷನ್ ತೊಗೋಬೇಕು.
ಏನು ವಿಚಾರ ಹ್ಮ್
ಆಮ್ಯಾಗ ನೋಡೋಣ. ನಾವಂತ ಹೇಳಿದ್ವಿ ನಮ್ಮ ಅಭಿಪ್ರಾಯ, ಅಂತಿಮವಾಗಿ ಅವ್ರ ಡಿಸಿಷನ್ ತೊಗೋಬೇಕು.
ಏನೋ ಒಂದಷ್ಟು ಕಳಿಸಿರ್ತಕ್ಕಂಥ ಪ್ರಪೋಸಲ್ಗಳನ್ನ ತಿರಸ್ಕಾರ ಮಾಡಿದೆ, ಹೊಸ ಪ್ರಪೋಸಲ್ ಕೊಡಿ ಅಂತೇಳಿ ಹೇಳಿದಾರೆ ಅಂತೇಳಿ.
ಇದು ಅದು ಆ ರೀತಿಯೂ ಸರ್ವೆ ಮಾಡ್ತಿದ್ದಾರೆ ಅವರು. ಸರ್ವೆದಲ್ಲಿ ಬರ್ದಿದ್ರೆ ಮತ್ತೆ ಅಗೇನ್ ಬೇರೆ ಹೆಸರು ಕೊಡುತ್ತೆ ಆ ಥರ, ಮತ್ತೆ ಬರೀ ಸರ್ವೆ ಮಾಡ್ತಾರೆ. ಅವೆಲ್ಲ ನಡೀತಾ ಇದೆ. ನೀವು ಹೇಳ್ದಂಗೆ ಕೆಲವು ಕಡೆ ಹೊಸ ಹೆಸರು ಕೇಳಿದ್ದಾರೆ, ಕೊಟ್ಟಿದ್ದಾರೆ. ಮತ್ತೆ ಅದನ್ನು ರೀ ಸರ್ವೆ ಮಾಡಿದ್ಮ್ಯಾಗ ಮತ್ತೆ ಅಂತಿಮ ತೀರ್ಮಾನ ಮಾಡ್ತಾರೆ.
ಈಗ ನಿಮ್ಮ ಪುತ್ರಿ ವಿಚಾರನೂ ಈಗ ಬರ್ತಾ ಇದೆ ಸರ್, ಬೆಳಗಾವಿಗೋಸ್ಕರ ನೀವು ಟ್ರೈ ಮಾಡ್ತಾ ಇದ್ದೀರಿ ಅಂತ ಹೇಳಿ.
ಅವ್ರದ್ದು ಚರ್ಚೆಯಲ್ಲಿದೆ, ಅವ್ರು ಕೂಡ ಅದು ಕೂಡ ಚರ್ಚೆಯಲ್ಲಿದೆ. ಆದರೆ ಇನ್ನೂ ಅಂತಿಮ ಆಗಿಲ್ಲ, ಇನ್ನೂ ನಡೀತಾ ಇದೆ. ಇನ್ನೂ ಟೈಮ್ ಇದೆ, ಇನ್ನೂ ಎಲೆಕ್ಷನ್ ಕೂಡ ಡಿಕ್ಲೇರ್ ಆಗಿಲ್ಲ.
ಸೊ ಎಲ್ಲ ಅಳೆದು ತೂಗಿ ಚರ್ಚೆ ಮಾಡಿ ಘೋಷಣೆ ಮಾಡ್ತಾರೆ ಎಲ್ಲ ಎರಡು.
ಅಕಸ್ಮಾತ್ ಹೈಕಮಾಂಡ್ನವ್ರು ಪ್ರಿಯಾಂಕಾ ಅವ್ರನ್ನ ಚಿಕ್ಕೋಡಿಯಿಂದ ನಿಲ್ಲಿಸಿ ಅಂತಂದ್ರೆ
ನೋಡೋಣ, ಚರ್ಚೆ ನಡೀತಾ ಇದೆ, ಇನ್ನೂ ಅಂತಿಮವಾಗಿಲ್ಲ. ಇನ್ನೊಂದು ಸುತ್ತಿನ ಮಾತುಕತೆ ಮಾಡ್ತೀವಿ ಜಿಲ್ಲಾ ಎಲ್ಲ ನಾಯಕರು ಕೂಡಿ. ಅವಾಗ ಅವ್ರು ಏನು ಹೇಳ್ತಾರೆ ವರಿಷ್ಠರು, ವೇಟ್ ಕಾದ್ ನೋಡೋಣ. Okay, thank you.
Time ಕೇಳುವಂಥದ್ದು.
ಹಾಂ,
ಇವತ್ತು ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟಿದೆ ಸರ್, ಇವತ್ತು ಸಂಜೆ ಒಳಗಡೆ ಡಿಸ್ಪ್ಲೇ ಆಗಬೇಕು ಅಂತ.
ಕೊಡಬೇಕು, ಕೊಡ ಕೋರ್ಟ್ ಏನು ಕೇಳಿದ್ರೆ ಕೊಡಲೇಬೇಕು.
ಎಲ್ಲ ಒಂದ್ ಕಡೆ ಕೇಂದ್ರ ಸರ್ಕಾರ ಇದರಲ್ಲಿ ಮರೆ ಮಾಚೋಕೆ ಪ್ರಯತ್ನ ಮಾಡ್ತಾ ಇದೆ ಸರ್.
ಅದೇನ ಮುಚ್ಚಿ ಮುಚ್ಚಿಡುವಂಥದ್ದು ಪ್ರಶ್ನೆ ಇಲ್ಲ. ಕೋರ್ಟ್ನಾಗ ಹೇಳಿದ್ರೆ ಕೊಡಲೇಬೇಕಾಗುತ್ತೆ, ನೀವು ಕೊಡಬೇಕದು. ನೋಡೋಣ, ಅದೇನು ಕೋರ್ಟ್ ತೀರ್ಮಾನ ಮಾಡ್ತೈತೆ ನೋಡಿ. ಈಗ ಕೊಡಂತ ಹೇಳಿದ್ದಾರೆ, ಕೊಡಬೇಕಂತ ಅಷ್ಟೇ ನಮ್ಮದು ಆಗ್ರಹ.
ಎಲ್ಲ ಒಂದ್ ಕಡೆ ಕೇಂದ್ರ ಸರ್ಕಾರ ಎಸ್ ಬಿ ಐ ಮೇಲೆ ಒತ್ತಡ ಆಗ್ತಾ ಇದೆಯಾ ಅಂತ.
ನೋಡ್ಬೇಕು, ಅದೇನು ಅವ್ರು ಹೇಳ್ಬೇಕ್ರಿ, ಕೋರ್ಟ್ ಬಂದು ಬಂದು ಹೇಳ್ಬೇಕು. ಯಾಕಂದ್ರೆ ಇದೆಲ್ಲ ಪಬ್ಲಿಕ್ ಆಗಿದೆ, ಅದು ಪಬ್ಲಿಕ್ ಡಾಕ್ಯುಮೆಂಟು. ಸೊ ನ್ಯಾಯಾಲಯಕ್ಕೆ ತರಲೇಬೇಕು. ಸೊ ಕಾದ್ ನೋಡೋಣ, ಸಾಯಂಕಾಲವರೆಗೆ ಏನಾಗ್ತದೆ.